ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದೇ ಮೊದಲು ನನ್ನ ವಿಡಿಯೋನ ಯಾರಾದ್ರು ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಇವತ್ತು ಅಡುಗೆ ಮಾಡೋಕ್ಕೆ ಕಟ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಮತ್ತು ಹಾಗೆ ತೆಂಗಿನಕಾಯಿ ಎಲ್ಲ ತುರ್ಕೊತಾ ಇದ್ದೀನಿ. ಹಳ್ಳಿ ಕಡೆ ಸ್ವಲ್ಪ ಬೇಗನೆ ಅಡುಗೆ ಮಾಡಬೇಕಾಗುತ್ತೆ. ಅಂದರೆ ಸಿಟಿ ಕಡೆನೂ ನಮ್ಗಿಂತ ಬೇಗನೆ ಮಾಡ್ತಾರೆ. ಆದರೆ ಬೆಳಿಗ್ಗೆ 9 ಗಂಟೆ ಅಷ್ಟೇ ಕೆಲಸಕ್ಕೆಲ್ಲ ಹೋಗಿರ್ತಾರಲ್ಲ, ಹಾಗಾಗಿ ಇವತ್ತು ಬೇಗನೆ ಅಡುಗೆ ಮಾಡ್ಕೊತಾ ಇದ್ದೀನಿ. ನೋಡಿ, ಇವತ್ತು ನಾನು ಕೊಕೊನಟ್ ಟೀನ ಇಡ್ತಾ ಇದ್ದೀನಿ. ಅಂದರೆ ತೆಂಗಿನಕಾಯಿ ಹಾಲನ್ನ ತಗೊಂಡು ಇವಾಗ ತೆಂಗಿನಕಾಯಿ ಹಾಲಿನಿಂದ ಇವತ್ತು ಟೀನ ಇಡ್ತಾ ಇದ್ದೀನಿ. ಬೆಕ್ಕು ಬಂದ್ಬಿಟ್ಟಿತ್ತು, ಅದು ಸ್ವಲ್ಪ ಹಾಲಿಟ್ಟಿದ್ದೆ, ಅದನ್ನು ಬೀಳ್ಸ್ಕೊಂಡು ಕುಡಿಯೋಕ್ಕಂತ ಹೋಗಿದ್ದೆ, ಬೀಳ್ಸ್ಬಿಟ್ಟಿದ್ದೆ. ಹಾಗೆ ಅದರಲ್ಲೇ ಇವಾಗೇನು ಮತ್ತೆ ಹಾಲು ತರೋದು ಅಂದ್ಬಿಟ್ಟು ಕೊಕೊನಟ್ ಟೀನ ಇಟ್ಟಿದ್ದೀನಿ, ತೆಂಗಿನಕಾಯಿ ಹಾಲ್ದು. ತುಂಬಾ ಟೇಸ್ಟಿಯಾಗಿರುತ್ತೆ, ಯಾರಾದರೂ ಟ್ರೈ ಮಾಡಿದ್ದೀರಾ? ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ನಮ್ಮ ಮನೆಯವ್ರಿಗೂ ಕೊಟ್ಟು ಬಂದೆ ಅಂಗಡಿ ಹತ್ರ ಹೋಗಿ. ಅಂಗಡಿ ಹತ್ರ ಹೋಗಿ ಕೊಟ್ಟು ಬಂದೆ. ನಮ್ಮ ಮನೆಯವರು ಅದು ನಗ್ತಾ ಇದ್ರು, ಏನಿದು ಈ ಥರ ಟೇಸ್ಟ್ ಇದೆ ಅಂತ. ಅಂದರೆ ಅವರಿಗೆ ಅಷ್ಟೊಂದು ಇಷ್ಟ ಆಗಲ್ಲ ತೆಂಗಿನಕಾಯಿ ಹಾಲ್ದು ಟೀ. ಹಾಗೆ ಮನೆ ಹತ್ರ ಬಂದೆ ಕೊಟ್ಬಿಟ್ಟು. ನೋಡಿ ಪಾಪ ಶೀತಕ್ಕೆಲ್ಲ ಮರಿಗಳು ಹೇಗೆ ಕುತ್ಕೊಬಿಟ್ಟಿದ್ದಾವೆ, ಮೇಕೆ ಮರಿಗಳು ನೋಡಿ ಹೇಗೆ ಕೂತಿದ್ದಾವೆ. ನಮ್ಮ ಕರಿಯ ಅಂತೂ ನೋಡಿ, ಇವ್ರು ನೋಡಿ ಚಿಕ್ಕ ಮರಿಗಳಂತೂ ಒಂದ್ರ ಮೇಲೆ ಕೂತ್ಕೊಬಿಟ್ಟಿದ್ದಾವೆ. ಹಾಗೆ ನಾನು ಬಂದು ಸ್ವಲ್ಪ ತೆಂಗಿನಕಾಯಿನ ಹಾಕೊಂಡು ಟೀನ ಕುಡಿತಾ ಇದ್ದೀನಿ. ಇವಾಗೆಲ್ಲ ಮಿಕ್ಸಿಗೆ ರುಬ್ಕೊತಾ ಇದ್ದೀನಿ. ಇವಾಗ ಚಿಕನ್ ಸಾಂಬಾರು ಮಾಡೋಣ ಅಂದ್ಕೊಂಡು ಹಾಗೆ ರುಬ್ಕೊತಾ ಇದ್ದೀನಿ. ಕರೆಂಟ್ ಹೋಗೋದು ಬರೋದು ಮಾಡ್ತಾ ಇರುತ್ತೆ, ಹಾಗಾಗಿ ಬೇಗನೆ ರುಬ್ಕೊಂಡೆ. ನೋಡಿ, ಒಂದು 1 kg 400 ಏನೋ ಗ್ರಾಮ್ ಇತ್ತು ಕೋಳಿ. ಅದು ವೇಸ್ಟ್ ಎಲ್ಲ ಹೋಗಿ 1 kg ಅಷ್ಟೇ ಉಳಿದುಕೊಳ್ಳೋದು. ನಾನು ಈ ಥರ ಚಿಕನ್ ಸಾಂಬಾರನ್ನ ಮಾಡ್ತೀನಿ, ನೀವು ಯಾವ ಥರ ಮಾಡ್ತೀರಾ ತಿಳಿಸಿ. ನೋಡಿ, ಒಂದು ಫುಲ್ ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಅದನ್ನು ತೊಳ್ಕೊಂಡು ತೆಂಗಿನಕಾಯಿನ ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡ್ಕೊತೀನಿ. ಅಂದರೆ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಅದ್ರ ಸ್ಮೆಲ್ ಬರುತ್ತೆ ಘಮ ಘಮ ಅಂತ. ಅಷ್ಟು ತನಕ ಚೆನ್ನಾಗಿ ಹುರಿಯಿರಿ ತೆಂಗಿನಕಾಯಿನ. ಸೋನಿ ಮತ್ತೆ ಲಸು ಇಬ್ರು ಕೂಡ ಕಿರ್ಚ್ಕೊಂಡು ಆಟ ಆಡ್ತಾನೆ ಇದ್ರು. ಒಳಗಡೆ ಬಂದು ನೋಡಿದ್ರೆ ನೋಡಿ, ಸೋನಿಗಂತೂ ಸೀರೆ ಅಂದ್ರೆ ತುಂಬಾನೇ ಇಷ್ಟ. ಅವ್ಳು ಕೊಡ್ಲಿಲ್ಲ ಅಂದ್ರೆ ನೋಡಿ ಈ ತರ ಬೆಡ್ಶೀಟ್ ತಗೊಂಡು ಸುತ್ಕೊಂಡ್ಬಿಡ್ತಾಳೆ. ಹಾಗೆ ನೋಡ್ತಾ ನಾನು ವಿಡಿಯೋ ಮಾಡ್ತೀನಲ್ಲ ಹಾಗೆ ನೋಡ್ತಾ ಇದ್ಲು. ನೋಡಿ, ಗೋಲ್ಡನ್ ಬ್ರೌನ್ ಬರೋ ತನಕ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ತುಂಬಾನೇ ಟೇಸ್ಟಿಯಾಗಿರುತ್ತೆ ಚಿಕನ್ ಸಾಂಬಾರ್ಗೆ ಈ ತರ ಅಂದ್ರೆ ತೆಂಗಿನಕಾಯಿ ಪೀಸ್ಗಳನ್ನ ಹಾಕೋದ್ರಿಂದ. ಇವಾಗ ಚಿಕನ್ ಕೂಡ ಹಾಕೊಂತ ಇದ್ದೀನಿ. ಅಂದ್ರೆ 1 kg ಅಷ್ಟು ಚಿಕನ್ ಇತ್ತು ಅಷ್ಟೇ. ಅಂದ್ರೆ ಫಾರಂ ಕೋಳಿ ಬೇಗ ತೂಕ ಇಳಿದ್ಬಿಡುತ್ತೆ ಅಂತ ನಾವು ಇವತ್ತು ಕಟ್ ಮಾಡಿಬಿಟ್ಟಿದ್ವು. ಅಂದ್ರೆ ಇನ್ನು ಭಾನುವಾರ ತನಕ ಎಲ್ಲ ಚಿಕನ್ ಬರೋದು, ಕೋಳಿಗಳು ಬರೋದು. ಹಾಗಾಗಿ ನಾವೇ ಇನ್ನು ಕಟ್ ಮಾಡ್ಕೊಂಡು ಇವತ್ತು ತಿಂತಾ ಇದ್ದೀವಿ ಅಡುಗೆ ಮಾಡ್ಕೊಂಡು. ನೋಡಿ, ಈ ತರ ಆಗಿದೆ. ಅಂದ್ರೆ ಚಿಕನಲ್ಲಿ ಇರುತ್ತಲ್ಲ ನೀರಿನ ಅಂಶ ಎಲ್ಲ ಬಿಟ್ಕೋಬೇಕು. ಹಾಗಾಗಿ ಇವಾಗ ಸ್ವಲ್ಪ ಉಪ್ಪು ಮತ್ತೆ ಅರಿಶಿನ ಪುಡಿನ ಹಾಕಿ ಮತ್ತೆ ಒಂದು 10 ನಿಮಿಷ ತನಕ ಹಾಗೆ ಮುಚ್ಚಿಬಿಡ್ತೀನಿ. ಅಂದ್ರೆ ಚಿಕನಲ್ಲಿ ಇರುತ್ತಲ್ಲ ನೀರಿನ ಅಂಶ ಎಲ್ಲ ಬಿಟ್ಕೋಬೇಕು. ಹಾಗಾಗಿ ನಾನು ಒಂದು 10 ನಿಮಿಷ ಬಿಟ್ಟು ಆಮೇಲೆ ಅದಕ್ಕೆ ರುಬ್ಕೊಂಡಿರ್ತೀವಲ್ಲ ಖಾರನ ಸೇರಿಸ್ಕೊತೀನಿ. ನೋಡಿ, ಇವಾಗ 10 ನಿಮಿಷ ಮುಚ್ಚಿದ್ದೀನಿ. ನೋಡಿ, ನೀರು ಎಲ್ಲ ಎಷ್ಟೊಂದು ಬಿಟ್ಕೊಂಡಿದೆ ಚಿಕನ್ನಲ್ಲಿರುವ ನೀರು. ತುಂಬಾನೇ ಟೇಸ್ಟಿಯಾಗಿರುತ್ತೆ ಹೀಗೆ ಮಾಡಿದ್ರೆ. ತಕ್ಷಣ ಉಪ್ಪು ಅಂದರೆ ಮಿಕ್ಸ್ ರುಬ್ಕೊಂಡಿರ್ತೀವಲ್ಲ ಖಾರನ, ಅದನ್ನ ಹಾಕಿದ್ರೆ ಅಷ್ಟೊಂದು ಟೇಸ್ಟ್ ಬರಲ್ಲ. ಈ ಥರ ಸ್ವಲ್ಪ ಒಂದು 1/4% ಆದರೂ ಬೆಂದಿರಬೇಕು ಚಿಕನ್ನು. ನೋಡಿ, ಸ್ವಲ್ಪನಾದರೂ ಬೆಂದಿದೆ. 1/4% ಅಂತೂ ಬೆಂದಾದ್ಮೇಲೆ ಇವಾಗ ರುಬ್ಕೊಂಡಿರೋ ಖಾರನ ಹಾಕೊತಾ ಇದ್ದೀನಿ. ನಾನಂತೂ ಯಾವಾಗಲೂ ಇದೇ ಥರ ಟೇಸ್ಟಿ ಇರುತ್ತೆ, ಟೇಸ್ಟಿಯಾಗಿರುತ್ತೆ ಅಂದ್ಬಿಟ್ಟು ನಾನು ಇದೇ ಥರ ಮಾಡ್ತೀನಿ ಚಿಕನ್ ಸಾಂಬಾರನ್ನ. ಇವಾಗ ಮತ್ತೆ ಒಂದು 5 ನಿಮಿಷ ಬಿಡ್ತೀನಿ, ಖಾರ ಅದು ಚಿಕನಲ್ಲಿ ಬೆರೀಲಿ ಅಂದ್ಬಿಟ್ಟು. ನೋಡಿ, ಬಿಟ್ಟಿದ್ದೀನಿ. ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನಮ್ಮ ಹಳ್ಳಿ ಕಡೆ ಅಂತೂ ನಾವಂತೂ ಹೀಗೆ ಮಾಡೋದು. ನೀವು ಯಾವ ಥರ ಮಾಡ್ತೀರಾ? ಇವಾಗ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ನಾನು ಇವಾಗ ಸೇರಿಸ್ಕೊತಾ ಇದ್ದೀನಿ. ತುಂಬ ನೀರು ಬೇಡ ಅಂದ್ಬಿಟ್ಟು ಒಂದೇ ಹದಕ್ಕಿರಲಿ ಅಂದ್ಬಿಟ್ಟು ಸ್ವಲ್ಪನೇ ನೀರನ್ನ ತೊಗೊತಾ ಇದ್ದೀನಿ. ಅಂದರೆ ಒಂದೇ ಟೈಮ್ಗೆಲ್ಲ, ಹಾಗಾಗಿ ಸಾಕು ಅಂದ್ಬಿಟ್ಟು ಇಷ್ಟು ನೀರನ್ನ ನಾನು ತಗೊತಾ ಇದ್ದೀನಿ. ಇವಾಗ ಮತ್ತೆ ನೋಡ್ಕೊತಾ ಇದ್ದೀನಿ, ಸ್ವಲ್ಪ ಉಪ್ಪು ಖಾರ ಏನಾರ ಕಮ್ಮಿ ಇದೆಯಾ ಅಂದ್ಬಿಟ್ಟು. ಇವಾಗ ನೋಡಿಬಿಟ್ಟು ಸ್ವಲ್ಪ ಉಪ್ಪು ಕಮ್ಮಿ ಇತ್ತು ಅಂದ್ಬಿಟ್ಟು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ನೋಡಿ, ಉಪ್ಪು ಹಾಕಿದ್ಮೇಲೆ ಎಲ್ಲ ತಿರುಗಿಸಾದ್ಮೇಲೆ ಇವಾಗ ಕೋಳಿ ಅಂದರೆ ಚಿಕನಲ್ಲಿ ಮೊಟ್ಟೆಗಳ ಅಂಶ ಇರುತ್ತಲ್ಲ, ಅದನ್ನು ನಾನು ಲಾಸ್ಟಿಗೆ ಹಾಕಿ ಮಿಕ್ಸ್ ಅಂದರೆ ಕುಕ್ಕರ್ನ ಕ್ಲೋಸ್ ಮಾಡ್ತೀನಿ. ಲಾಸ್ಟಿಗೆ ಹಾಕಬೇಕು, ಅಂದರೆ ಅದು ಅಷ್ಟೊಂದು ಕದ್ರಲ್ಲ, ಹಾಗಾಗಿ ಲಾಸ್ಟಿಗೆ ಹಾಕ್ತೀನಿ. ಇವಾಗ ಮುದ್ದೆ ಕೂಡ ಇಡ್ತೀನಿ. ಮುದ್ದೆಗೆ ಸ್ವಲ್ಪ ಉಪ್ಪು ಮತ್ತು ಹಸಿಟ್ಟನ್ನ ಹಾಕಿ ಇಡ್ತಾ ಇದ್ದೀನಿ. ಲಸು ಬಂದು ನೋಡಿ ಇವಾಗ ಎತ್ಕೋ ಎತ್ಕೋ ಅಂತ ಇದು ಮಾಡ್ತಾನೆ ಇದ್ದಾನೆ. ಅವ್ನು ಒಂದು ನಿಮಿಷನೂ ಇದಾಗಲ್ಲ, ಅವ್ನಿಗೆ ಯಾವಾಗಲೂ ಒಬ್ಬರಾದ್ರೂ ಎತ್ಕೊಂಡಿರಲೇಬೇಕು. ಅಷ್ಟರಲ್ಲಿ ಮುದ್ದೆ ಕೂಡ ಉಕ್ಕು ಇದು ಬಂತು. ಹಸಿಟ್ಟನ್ನ ಹಾಕಿ ಇವಾಗ ಹೋದೆ. ನಮ್ಮ ಅತ್ತೆನೇ ಇನ್ನೇನು ನಾನೇ ಮುದ್ದೆ ಮಾಡ್ತೀನಿ ಹೋಗು ಅಂದರು. ಇವಾಗ ಹಸಿಟ್ಟು ಹಾಕ್ಬಿಟ್ಟು ನಾನು ಹೋದೆ. ಇವಾಗ ಅತ್ತೆ ಬಂದು ಅವರೇ ಮುದ್ದೆನ ಮಾಡ್ತಾ ಇದ್ದಾರೆ. ನಮ್ಮತ್ತೆ ಅಂತೂ ಮುದ್ದೆ ಅಂತೂ ಇನ್ನು ನನಗಿಂತ ತುಂಬ ಚೆನ್ನಾಗಿ ಮಾಡ್ತಾರೆ ಅವರಂತೂ. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡಿ ಮತ್ತೆ ಇಡ್ತಾರೆ ಒಲೆ ಮೇಲೆ. ನೋಡಿ, ಚಿಕನ್ ಸಾಂಬಾರು ರೆಡಿ ಆಯಿತು. ಹೇಗಿದೆ ನಮ್ಮನೆ ಊಟ ಇವತ್ತು? ಎಲ್ಲ ಕುತ್ಕೊಂಡು ಊಟ ಮಾಡ್ತಾ ಇದ್ದೀವಿ. ನೋಡಿ, ತುಂಬಾನೇ ಈ ಥರ ಕುತ್ಕೊಂಡು ತಿಂದರೆ ತುಂಬಾನೇ ಖುಷಿಯಾಗುತ್ತೆ, ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ತಿಂದರೆ. ಹಾಗೆ ಇದು ಶನಿವಾರದ ಬೆಳಗ್ಗಿನ ಲಾಗೋಗಿರುತ್ತೆ. ಆ ಬೆಳಗ್ಗೆನೆ ಎಲ್ಲರಿಗೂ ಟೀ ಕೊಡ್ತಾ ಇದ್ದೀನಿ. ಟೀ ಇಟ್ಬಿಟ್ಟು, ಅಂದರೆ ಅಂಗಡಿ ಹತ್ರ ಒಬ್ರು ಇರ್ತಾರೆ, ಮೇಕೆ ಮರಿ ಶೆಡ್ ಹತ್ರ ಒಬ್ರು ಕೆಲಸ ಮಾಡ್ತಾ ಇರ್ತಾರೆ. ಒಬ್ಬೊಬ್ರಿಗೆ ಒಂದೊಂದು ಹತ್ರ ಹೋಗಿ ಟೀ ಕೊಟ್ಟು ಬಂದೆ. ಹಾಗೆ ಬೆಳಗ್ಗೆ ನೀರನ್ನ ತುಂಬ್ಕೊತಾ ಇದ್ದೀನಿ. ಅಂದರೆ ನಲ್ಲಿ ನೀರೆಲ್ಲ ಬೇಗನೆ ಹೋಗಿ ತುಂಬ್ಕೊತೀನಿ. ಅಂದರೆ ಒಂದ್ಸತಿ ಕರೆಂಟ್ ಹೋಗೋದು ಬರೋದು ಮಾಡ್ತಾ ಇರುತ್ತಲ್ಲ, ಹಾಗಾಗಿ ನೀರನ್ನ ತುಂಬ್ಕೊಂಬರೋಣ ಅಂತ ನೀರನ್ನ ತುಂಬ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಿ ಅಂತೂ ಅಷ್ಟೊಂದು ರಶ್ ಇರಲ್ಲ, ಒಬ್ಬೊಬ್ಬರೇ ಬಂದು ತುಂಬ್ಕೊಂತಾರಲ್ಲ, ಹಾಗಾಗಿ ಇಟ್ಟು ಬಂದೆ. ಅಂದರೆ ಸ್ವಲ್ಪ ಜನ ಇದ್ರು, ಸುಮ್ಮನೆ ಏನಕ್ಕೆ ನಿಂತ್ಕೊಳ್ಳೋದು, ಟೈಮ್ ವೇಸ್ಟ್ ಅಂದ್ಬಿಟ್ಟು ಇಟ್ಟು ಬಂದೆ. ನೋಡಿ, ಮತ್ತೆ ಅಷ್ಟೇ ಜನ ಇದ್ರು, ಆಮೇಲೆ ಹೋಗಿ ಇಟ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಹಂಡೆ ಒಲೆ ಇಟ್ಟು, ಹಂಡೆ ಒಲೆ ಕೆಳಗಡೆ.
ನೀರು ಕಾಯ್ಸೋಣ ಅಂದ್ಬಿಟ್ಟು ನೀರು ಕಾಯಿಸ್ತಾ ಇದ್ದೀನಿ. ಅಂದರೆ ಒಂದ್ಸತಿ ಒಲೆ ಸೌದೆ ಹುರಿದ್ರೆ ಮತ್ತೆ ಇದಾಗಲ್ಲ, ಸ್ವಲ್ಪ ಶೀತ ಅಲ್ಲ, ಬೇಗ ಸೌದೆ ಅಂತೂ ಇದಾಗಲ್ಲ. ಲಸು ನೋಡಿ ಎಲ್ಲೋ ಹೋಗೋಕ್ಕೆ ಆಗಲೇ ತಯಾರಾಗಿದ್ದಾನೆ. ಹಾಗೆ ರಾತ್ರಿ ಪಾತ್ರೆ ಉಜ್ಜಿರ್ಲಿಲ್ಲ ಅಂದ್ಬಿಟ್ಟು ಬೆಳಗ್ಗೆನೆ ಪಾತ್ರೆನ ಎಲ್ಲ ತೆಗೆದ್ಬಿಟ್ಟು ಉಜ್ಕೊಳ್ಳೋಣ ಅಂದ್ಬಿಟ್ಟು ಉಜ್ತಾ ಇದ್ದೀನಿ. ಈ ಶೀತ ಟೈಮ್ ಅಂತೂ ಬೇಗನೆ ನೆಗಡಿ ಆಗ್ಬಿಡುತ್ತೆ. ಅಂದರೆ ರಾತ್ರಿನೇ ಉಜ್ಕೊಳ್ಳೋಣ ಅಂದರೆ ಇದ್ದಿದ್ದು ನೆಗಡಿ ಆಗುತ್ತೆ, ಅಂದರೆ ಅಷ್ಟೇ ಇದು ಕೋಲ್ಡ್ ಇರುತ್ತೆ. ಹಾಗೆ ಅಲಸಂದೆ ಕಾಳನ್ನ ತೊಳೆದಿದ್ನಲ್ಲ, ಮತ್ತೆ ಸ್ವಲ್ಪ ಒಣಗಿಸೋಣ ಬಿಸಿಲಿತ್ತು ಅಂದ್ಬಿಟ್ಟು ಒಣಗಿಸ್ತಾ ಇದ್ದೀನಿ. ಎಷ್ಟೇ ಒಣಗಿಸಿದ್ರು ಇದು ಮಾಡಿದ್ರು ಹುಳಗಳಂತೂ ಹೋಗ್ತಾನೆ ಇಲ್ಲ. ಅದನ್ನ ಇವಾಗ ಸ್ವಲ್ಪ ಒಣಗಿಸ್ಬಿಟ್ಟು ಫ್ರಿಜ್ಜಲ್ಲಿ ಇಡೋಣ ಅಂದ್ಬಿಟ್ಟು ಒಣಗಿಸ್ತಾ ಇದ್ದೀನಿ. ಅವತ್ತು ಅಷ್ಟೊಂದು ತೊಳೆದಿದ್ದೀನಿ, ಮತ್ತೆ ಹುಳ ಆಗಿದೆ ನೋಡಿ. ಎಷ್ಟೇ ಅದು ಗೊಬ್ಬರದ ಅಂಗಡಿಗಳಲ್ಲಿ ಅದು ಇದು ಸಿಗುತ್ತೆ ಮಾತ್ರೆಗಳು, ಅದೆಲ್ಲ ತಂದು ಹಾಕಿದ್ರು ಕೂಡ ಅದು ಹುಳಗಳು ಹೋಗ್ತಾನೆ ಇಲ್ಲ. ನೋಡಿ, ಫುಲ್ ಕೋಲ್ಡ್, ಮಳೆ ಬರೋ ಥರ ವಾತಾವರಣ ಆಗ್ಬಿಟ್ಟಿದೆ. ಹಾಗೆ ರಾಗಿನ ಒಣಗಾಕಿದ್ವಲ್ಲ, ಅದನ್ನು ಕೂಡ ತಿರ್ಗಾ ಮರ್ಗಾ ಇದು ಮಾಡ್ತಿದ್ದೆ. ಅಂದರೆ ಹಸಿ ರಾಗಿಗಳೆಲ್ಲ ಕೆಳಗಡೆ ಇದ್ಬಿಡ್ತವೆ, ಹಾಗಾಗಿ ರಾಗಿಗಳನ್ನು ಕೂಡ ಒಣಗಿಸ್ತಾ ಇದ್ದೆ. ಬಿಸಿಲು ಬರೋದು ಸ್ವಲ್ಪ ಕಮ್ಮಿನೇ ನಮ್ಮ ಮನೆ ಮುಂದೆ, ಅಂದರೆ ಶೀಟ್ ಎಲ್ಲ ಇದೆಯಲ್ಲ, ಹಾಗಾಗಿ ಇರೋ ಬಿಸಿಲಲ್ಲೇ ಆಗಾಗ ಹೋಗಿ ಕೈ ಆಡಿಸ್ತಾನೆ ಇರಬೇಕು ರಾಗಿಯಲ್ಲಿ. ಅದನ್ನು ಕೂಡ ಮಾಡ್ಕೊತಾ ಇದ್ದೆ. ರಾಗಿ ಅಂದರೆ ಒಂದು ಅಂದರೆ ಹಸಿ ರಾಗಿ ಇತ್ತಲ್ಲ, ಒಂದು ವಾರನಾದರೂ ಇದು ಮಾಡಬೇಕು, ಆಮೇಲೆ ಕ್ಲೀನ್ ಮಾಡ್ಕೊಳ್ಳೋಣ ಸಾಯಂಕಾಲ ಅಂದ್ಬಿಟ್ಟು ಇವಾಗ ರಾಗಿನ ಒಣಗಿಸಿದ್ದೀನಿ. ಸ್ವಲ್ಪ ನೋಡಿ, ಸ್ವಲ್ಪನಾದರೂ ಒಣಗಿದೆ, ಅಂದರೆ ಒಂದು ಹದಕ್ಕೆ ಒಣಗಿದೆ. ಇವಾಗ ಅನ್ನ ಮತ್ತು ಮುದ್ದೆ ಇದನ್ನೆಲ್ಲ ಪಾತ್ರೆ ತೊಳೆದ್ನಲ್ಲ, ಅನ್ನ ಮುದ್ದೆ ಸ್ವಲ್ಪನೂ ನಾನು ವೇಸ್ಟ್ ಮಾಡಲ್ಲ. ಹಾಗಾಗಿ ಇಲ್ಲ ನಾಯಿ ಮರಿ ಇದ್ರೆ ನಾಯಿ ಮರಿಗಳಿಗೆ ಕೊಡ್ತೀನಿ, ಅವು ತಿನ್ನಲಿಲ್ಲ ಅಂದರೆ ಮೇಕೆ ಮರಿಗೆ ಕೊಡ್ತೀನಿ. ನೋಡಿ, ಫಸ್ಟು ಇವ್ನಿಗೆ ಕೊಟ್ಟಿದ್ದಕ್ಕೆ ನಮ್ಮ ಕರಿಯ ಇವಾಗ ಮುನಿಸ್ಕೊಬಿಟ್ಟಿದ್ದಾನೆ. ಅವನಿಗೆ ಫಸ್ಟ್ ಕೊಟ್ಟೆ, ನನಗೆ ಫಸ್ಟ್ ಕೊಟ್ಟಿಲ್ಲ ಅಂದ್ಬಿಟ್ಟು ನೋಡಿ ನನಗೆ ನೋಡ್ತಾ ಇದ್ದಾನೆ ಹೊರತು ತಿಂತಾನೆ ಇಲ್ಲ ಎಷ್ಟು ಕೊಟ್ರು. ಇನ್ನೇನು ಬಿಡು ಅಂದ್ಬಿಟ್ಟು ಬಂದೆ. ಬಂದ್ಬಿಟ್ಟು ಇವಾಗ ಟೀ ಇಡೋಣ ಅಂದ್ಬಿಟ್ಟು ಸಾಯಂಕಾಲ ಆಯ್ತಲ್ಲ, ಟೀ ಇಟ್ಕೊಡ್ತಾ ಇದ್ದೀನಿ. ಮಧ್ಯಾಹ್ನ ಗೊಬ್ಬರ ಸೋಸೋಕ್ಕೆ ನಮ್ಮ ಅತ್ತೆ ಮಾವ ನಮ್ಮ ಮನೆಯವ್ರು ಹೋಗಿದ್ರು, ಅಲ್ಲಿಂದ ಬಂದ್ರಲ್ಲ, ಹಾಗಾಗಿ ಇವಾಗ ಅವ್ರಿಗೆ ಟೀ ಇಟ್ಕೊತಾ ಇದ್ದೀನಿ. ಟೀ ಇಟ್ಬಿಟ್ಟು ಇವಾಗ ಕೊಡ್ತಾ ಇದ್ದೀನಿ. ಅಷ್ಟರಲ್ಲಿ ಹಸು ಕೂಡ ಎದ್ದ, ನಮ್ಮ ಮಾವಂಗೆ ಕೊಟ್ಬಿಟ್ಟು ಬಂದೆ. ನೋಡಿ, ಸೋನಿ ಹೋಗಿ ಮಣ್ಣಲ್ಲಿ ಆಟ ಆಡ್ತಾನೆ ಇರ್ತಾಳೆ, ಒಂದು ನಿಮಿಷನೂ ಸುಮ್ಮನಿರಲ್ಲ, ಆಟ ಆಡೋದೇ ಅವಳ್ದು ಮಣ್ಣಲ್ಲಿ ಎಲ್ಲೆಲ್ಲ. ಲಸ್ಸು ನೋಡಿ ಇವಾಗ ಎದ್ನಲ್ಲ, ಅದಕ್ಕೆ ಹೇಳ್ತಾನೆ ಇದ್ದಾನೆ. ಹಾಗೆ ಮೆಕ್ಕೆಜೋಳ ಇತ್ತಲ್ಲ, ಅದನ್ನ ಕೂಡ ಇವಾಗ ಅಂದರೆ ಸ್ವಲ್ಪ ಹಸಿ ಮೆಕ್ಕೆಜೋಳ ಇರುತ್ತಲ್ಲ, ತಿನ್ನಕ್ಕೆ ಚೆನ್ನಾಗಿರುತ್ತೆ ಅಂತ ಕಿತ್ಕೊತಾ ಇದ್ದೀನಿ. ಲಸು ಅದಕ್ಕೂ ಹೇಳ್ತಾನೆ ಇದ್ದ, ಬಾ ಹೋಗೋಣ ಅಂದ್ಬಿಟ್ಟು, ಇದು ನಿಂಗೊಂದು ಕಿತ್ಕೊಡ್ತೀನಿ ಅಂತ ಕಿತ್ಕೊಡ್ತಾ ಇದ್ದೀನಿ. ಹಾಗೆ ಇವತ್ತು ಒಂದು 6 ಮೊಟ್ಟೆ ಇತ್ತು, ಅದಕ್ಕೆ ಇವತ್ತು ಬ್ರೆಡ್ ಆಮ್ಲೆಟ್ ಮತ್ತು ಹಾಗೆ ಆಮ್ಲೆಟ್ ಮಾಡೋಣ ಅಂದ್ಬಿಟ್ಟು ಇವಾಗ ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ. ಇದು ಕ್ಯಾಪ್ಸಿಕಮ್ಮು ಕಟ್ ಮಾಡ್ಕೊಂಡಿರೋಂಥ ಒಂದು ಕ್ಯಾಪ್ಸಿಕಮ್ನ ಚೀಸ್ ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲೊಂದು 6 ಮೊಟ್ಟೆನ ತೊಗೊಂಡು ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೋನಿ ಬಂದು ನಂಗೆ ಆಮ್ಲೆಟ್ ಮಾಡ್ಕೊತಿದ್ದೀನಿ ಅಂತ ಡ್ಯಾನ್ಸ್ ಫುಲ್ಲು. ಅದರಲ್ಲೂ ನೀರು ತುಂಬಕ್ಕೆ ಹೋಗಿ ಅಂದರೆ ಇದರಲ್ಲೆಲ್ಲ ಇದು ಮಾಡಿಬಿಡ್ತಾಳೆ, ಕೆಳಗಡೆ ಬೀಳ್ತಾಳೆ. ಅದಕ್ಕೆ ನಾನೇ ತುಂಬ್ಕೊಡ್ತೀನಿ ಕೊಡವ ಅಂದ್ಬಿಟ್ಟು ನಾನೇ ತುಂಬ್ಕೊಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಉಪ್ಪು ಮತ್ತು ಖಾರನ ಸೇರಿಸ್ಕೊತಿದ್ದೀನಿ. ಅಂದರೆ ಕ್ಯಾಪ್ಸಿಕಮಲ್ಲೇ ಅಷ್ಟೊಂದು ಖಾರ ಅಂಶ ಇರಲ್ವಲ್ಲ, ಹಾಗಾಗಿ ಸ್ವಲ್ಪ.
ಖಾರನೂ ಕೂಡ ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇಷ್ಟು ಬಂದಿದೆ 6 ಮೊಟ್ಟೆಗೆ. ಇವಾಗ ಒಂದು ತವಾನ ಬಿಸಿ ಮಾಡಿಕೊಂಡು ಎಣ್ಣೆ ಹಾಕ್ಕೊಂಡು ಫಸ್ಟು ಅವರಿಗೆ ಬ್ರೆಡ್ ಆಮ್ಲೆಟ್ ಮಾಡ್ಕೊಡೋಣ ಅಂದ್ಬಿಟ್ಟು ಸೋನಿಗೆ ಮತ್ತು ಲಸುಗೆ ಒಂದೇ ಮಾಡಿದ್ದು. ಅಂದರೆ ಅಷ್ಟೊಂದು ತಿನ್ನಲ್ಲ, ಸುಮ್ಮನೆ ಕೇಳ್ತಾರಷ್ಟೇ. ಅಷ್ಟು ಯಾವುದು ಪೂರ್ತಿಯಾಗಿ ತಿನ್ನೋದೇ ಇಲ್ಲ, ಸುಮ್ಮನೆ ಕೇಳೋದು, ವೇಸ್ಟ್ ಮಾಡೋದಷ್ಟೇ. ಅದಕ್ಕೆ ವೇಸ್ಟ್ ಮಾಡ್ತಾರೆ ಅಂದ್ಬಿಟ್ಟು ಒಂದೇ ಬ್ರೆಡ್ ಆಮ್ಲೆಟ್ನ ಮಾಡ್ಕೊತಾ ಇದ್ದೀನಿ. ನನಗಂತೂ ತುಂಬಾ ನೆಗಡಿ ಆಗಿಬಿಟ್ಟಿದೆ. ಅದಂತೂ ರಾಗಿ ಕ್ಲೀನ್ ಮಾಡೋಕ್ಕೆ ಹೋಗಿ, ಅಂದರೆ ಬೆಳಗ್ಗೆನೂ ಅಷ್ಟೇ ಇದಿರುತ್ತೆ ಕೋಲ್ಡು, ಅದರಲ್ಲಿ ಎದ್ದಿರ್ತೀವಲ್ಲ, ಒಂದು 6 ಗಂಟೆಗೆ ಎದ್ದಿರ್ತೀವಿ. ಕೋಲ್ಡ್ ಅಂತೂ ಇಬ್ನಿ ಬೀಳ್ತಾ ಇರುತ್ತಲ್ಲ, ಸಾಕು ಈಚೆ ಬಂದರೆ ಸಾಕು, ಅಷ್ಟಕ್ಕೆ ನೆಗಡಿ ಆಗಿಬಿಡುತ್ತೆ. ಹಾಗೆ ಇವ್ರನ್ನ ನೋಡಿ ಆಮ್ಲೆಟ್ ಕೂಡ ಮಾಡ್ಕೊಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಮಕ್ಳಿಗೆ ಇಷ್ಟ ಆಗುತ್ತೆ ಅಂತ ಏನೇನೋ ಮಾಡ್ಕೊಡ್ತೀನಿ, ಆದರೆ ಅವ್ರು ತಿನ್ನೋದು ಅಷ್ಟರಲ್ಲೇ ಇದೆ. ಸುಮ್ಮನೆ ಮಾಡಿಸ್ತಾರೆ, ವೇಸ್ಟ್ ಮಾಡ್ತಾರೆ. ನೋಡಿ, ಈ ಥರ ಕ್ಲೋಸ್ ಮಾಡ್ತಾ ಇದ್ದೀನಿ ಬ್ರೆಡ್ನ, ಅಂದರೆ ಮುಚ್ಚಿಬಿಡ್ತೀನಿ ಅದರಲ್ಲೇ ಮೊಟ್ಟೆಲೇ. ಇವಾಗ ಎರಡು ಕಡೆ ಕೂಡ ಚೆನ್ನಾಗಿ ಬೇಯಿಸ್ಕೊಂಡು ಕೊಡಬೇಕು, ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಆದರೆ ಇವ್ರು ತಿನ್ನಲ್ವಲ್ಲ, ಲಸು ಮತ್ತು ಸೋನಿ ಕೇಳ್ತಾರೆ, ಸ್ವಲ್ಪ ಒಂದು ಅರ್ಧ ತಿನ್ಬೋದು ಅಷ್ಟೇ, ಇವರು ಪೂರ್ತಿ ಏನು ತಿನ್ನಲ್ಲ. ನೋಡಿ, ಈ ಥರ ಚೆನ್ನಾಗಿ ಎರಡು ಕಡೆನೂ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಬೇಯಿಸ್ಕೊಂಡಾದ್ಮೇಲೆ ಇವಾಗ ಮತ್ತೆ ಆಮ್ಲೆಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಆಮ್ಲೆಟ್ನ ಮಾಡ್ಕೊತಾ ಇದ್ದೀನಿ. ಎಲ್ಲರಿಗೂ ಒಂದೊಂದು ಅಂದ್ಬಿಟ್ಟು ಮಧ್ಯಾಹ್ನಕ್ಕೆ ನೋಡಿ ಒಂದೊಂದು ಆಮ್ಲೆಟ್ ಮಾಡ್ತಾ ಇದ್ದೀನಿ. ಅಂದರೆ ನಾವು 6 ಜನ ಇದ್ದೀವಲ್ಲ, 6 ಜನಕ್ಕೂ ಒಂದೊಂದು ಆಮ್ಲೆಟ್ ಮಾಡಿಕೊಂಡೆ. ಅಂದರೆ ಲಸು ಏನು ತಿನ್ನಲ್ಲ, ಸೋನಿ ಮಾತ್ರ. ಅದಕ್ಕೆ ಇಲ್ಲಿ 5 ಆಮ್ಲೆಟ್ನ ಮಾಡಿಕೊಂಡೆ. ಇದು ನೋಡಿ ತುಂಬಾ ಟೇಸ್ಟಿಯಾಗಿತ್ತು ಆಮ್ಲೆಟ್ ಅಂತೂ. ಅಂದರೆ ನಾವು ಎಲ್ಲ ಹಾಕಿ ಮಾಡೋದಕ್ಕಿಂತ ಏನು ಇಲ್ಲದೆ ಮಾಡೋದು ತುಂಬಾ ಟೇಸ್ಟಿ ಆಗುತ್ತೆ. ಚೆನ್ನಾಗಾಗಲಿ ಅಂತ ನಾವು ಕೊತ್ತಂಬರಿ ಅದು ಇದು ಎಲ್ಲ ಹಾಕಿ ಮಾಡ್ತೀವಿ, ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಇವಾಗ ನೋಡಿ ಗೀ ರೋಸ್ಟ್ ಮಾಡ್ತಾ ಇದ್ದೀನಿ, ಅಂದರೆ ಬನ್ನಲ್ಲಿ. ಮತ್ತು ಸೋನಿಗೆ ಇಷ್ಟ ಅಂದ್ಬಿಟ್ಟು ಇವಾಗ ಮಾಡ್ತಾ ಇದ್ದೀನಿ. ಸೋನಿ ಇಷ್ಟ ಆಗುತ್ತೆ, ಹಾಗೆ ಲಸುಗಂತೂ ತುಂಬಾನೇ ಇಷ್ಟ. ಅಂದರೆ ಅವರು ಅನ್ನದಲ್ಲಿ ತುಪ್ಪನ ಹಾಕೊಟ್ರೆ ಅವ್ರು ತಿನ್ನೋದೇ ಇಲ್ಲ. ಈ ಥರ ಗೀ ರೋಸ್ಟ್ ಮಾಡ್ಕೊಂಡು ಕೊಟ್ಟರೆ ಅವ್ರು ತುಂಬಾನೇ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಇದನ್ನ ಯಾವಾಗಲೂ ಮಾಡ್ತಾನೆ ಇರ್ತೀನಿ. ತುಪ್ಪ ಅಂತೂ ಇನ್ನು ದೀಪಾವಳಿಗೆ ತಂದಿದ್ವಲ್ಲ, ಅದಿತ್ತು, ಸ್ವಲ್ಪ ಇದೇ ಆಗೋಯ್ತು. ಅಂದರೆ ಸ್ವಲ್ಪ ಜೋರಾಗಿ ಫ್ಲೇಮ್ ಇಟ್ಬಿಟ್ಟಿದ್ನಲ್ಲ, ಹಾಗಾಗಿ ಸೀದೋಗ್ಬಿಟ್ಟಿತ್ತು. ಅದೇ ತುಂಬಾನೇ ಟೇಸ್ಟಿಯಾಗಿದೆ. ನೋಡಿ, ಎರಡು ಕಡೆ ತುಪ್ಪನ ಸೋರ್ಸ್ಕೊಂಡು ಈ ಥರ ಮಾಡಿಕೊಟ್ರೆ ಅವ್ರಿಗೂ ತುಂಬ ಇಷ್ಟ ಆಗುತ್ತೆ ಅಂತ ಮಾಡ್ಕೊಡ್ತಾನೆ ಇರ್ತೀನಿ. ಏನಂದ್ರೆ ಒಂದೊಂದು ಮಾಡ್ಕೊಟ್ರೆ ತಿಂತಾರೆ, ತುಂಬಾ ಜಾಸ್ತಿ ಮಾಡ್ಕೊಟ್ಬಿಟ್ರೆ ತಿನ್ನೋದೇ ಇಲ್ಲ. ಓ ಐತೆ ಬಿಡು ಯಾವಾಗಾದ್ರೂ ತಿನ್ಬೋದು ಅಂದ್ಬಿಟ್ಟು ತಿನ್ನೋದೇ ಇಲ್ಲ. ಇವಾಗ ಬ್ರೆಡ್ ಆಮ್ಲೆಟ್ ಇತ್ತಲ್ಲ, ಅದನ್ನ ಇಬ್ರಿಗೂ 4 ಭಾಗ ಮಾಡಿ ಅವಳಿಗೆ 2 ಇವ್ನಿಗೆ 2 ಕಟ್ ಮಾಡ್ಕೊಡ್ತಾ ಇದ್ದೀನಿ. ಇಲ್ಲೇನಂದ್ರೆ ಲಸುಗ್ ಯಾವ ಪ್ಲೇಟ್ ಕೊಟ್ಟಿರ್ತೀನೋ ಸೋನಿಗೂ ಅದೇ ಪ್ಲೇಟ್ ಬೇಕು, ಇಬ್ರು ಒಂದೇ ತರ. ನೋಡಿ ಇವಾಗ ಆ ಪ್ಲೇಟಲ್ಲಿ ಕೊಟ್ಟಿದ್ನಲ್ಲ, ಇಬ್ರು ಇವಾಗ ಲಸುನ ಮುನ್ಸ್ಕೊಬಿಡ್ತಾನೆ. ಸೋನಿ ನಂಗೆ ಆ ಪ್ಲೇಟ್ ಬೇಕಂತ ಬಂದು ಕುತ್ಕೊಂಡೇ ಬಿಟ್ಲು. ಇವಾಗ ಲಸು ನೋಡಿ ನಂಗೆ ಅವನ್ಗೆ ಮಾಮೂಲಿ ಪ್ಲೇಟಲ್ಲಿ ಹಾಕೊಟ್ನಲ್ಲ, ಅದ್ ನಂಗೆ ಆ ಪ್ಲೇಟ್ ಬೇಡ ಅಂದ್ಬಿಟ್ಟು ಇವಾಗ <laughs> ಜಗಳ ಆಡ್ತಾ ಇದ್ದಾನೆ. ಇವಳು ನೋಡಿ ಅಂಗನವಾಡಿಲಿ ಅಂದ್ರೆ ಪ್ರೇಯರ್ ಮಾಡಿ ಅಂದ್ರೆ ಮಧ್ಯಾಹ್ನದ ಊಟ ತಿಂತಾರಲ್ಲ, ಇಲ್ಲೂ ಕೂಡ ಪ್ರೇಯರ್ ಮಾಡ್ತಾ ಇದ್ದಾಳೆ. ಒಂದು ಒಬ್ಬೊಬ್ರು ಅಂದ್ರೆ ವಿಚಿತ್ರವಾಗಿದ್ದಾರೆ ಇಬ್ರು ಕೂಡ. ನೋಡಿ, ಇವಾಗ ಲಸು ತಿಂತಿದ್ದ, ನಂಗೆ ಆ ಪ್ಲೇಟ್ ಬೇಕು ಅಂತ ಕೇಳ್ತಿದ್ದ. ಅಷ್ಟರಲ್ಲಿ ಅವಳು ಕೊಡಲ್ಲ ಅಂದ್ಲು. ಇವಾಗ ನೋಡಿ, ಇಬ್ರು ಜಗಳ ಆಡ್ಕೊಂಡು ಇವಾಗ ಮುನ್ಸ್ಕೊಂಡು ಲಸು ಹೋಗಿ ಹೊರಗಡೆ ನಿಂತ್ಕೊಂತಾನೆ. ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ಹೆಣ್ಮಕ್ಳು ಮುನ್ಸ್ಕೊಂತಾರಲ್ಲ, ಆಗ ಮುನ್ಸ್ಕೊಂತಾನ ಲಸು ಅಂತೂ. ಕೊಡ್ತೀನಿ ಬಾ ಅಂತ ಕರೆದಿದ್ದಕ್ಕೆ ನೋಡಿ ಆ ಪ್ಲೇಟ್ ಬೇಡ ಅಂತ ಇವಾಗ ಕೊಡ್ತಾ ಇದ್ದಾನೆ. ಮತ್ತೆ ಬಿಡು ಈ ಪ್ಲೇಟಲ್ಲಿ ಹಾಕೊಡ್ತೀನಿ ಅಂದ್ಬಿಟ್ಟು ಆ ಪ್ಲೇಟಲ್ಲೇ ಹಾಕೊಟ್ಟಿದ್ದೀನಿ. ಇವಾಗ ಚೇರ್ ಮೇಲೆ ಕುತ್ಕೊಂಡು ತಿಂತೀನಿ ಅಂದ್ಬಿಟ್ಟು ಚೇರ್ ಮೇಲೆ ಕುತ್ಕೊಂಡು ತಿಂತಾ ಇದ್ದಾನೆ. ನೋಡಿ, ಆ ಪ್ಲೇಟ್ನ ಇವಾಗ ಬ್ರೆಡ್ ಅಂದ್ರೆ ಬ್ರೆಡ್ ಆಮ್ಲೆಟ್ ಇತ್ತಲ್ಲ, ಅದನ್ನ ಮಾತ್ರ ಆ ಪ್ಲೇಟಲ್ಲಿ ಹಾಕೊಂಡು, ಮಾಮೂಲಿ ಅದಿತ್ತಲ್ಲ ಅದನ್ನ ಬ್ರೆಡ್ ರೋಸ್ಟ್ನ ಮಾತ್ರ ಅದ್ರಲ್ಲಿ ಹಾಕೊಂತ ಇದ್ದಾನೆ. ಅಂದ್ರೆ ಅದೊಂದೇ ತಿನ್ನೋದು, ಸುಮ್ಮನೆ ವೇಸ್ಟ್ ಮಾಡೋದು ಇವ್ರು ಜಾಸ್ತಿನೇ. ಇವ್ನು ನೋಡಿ ಸೈಕಲ್ ಮೇಲೆ ಕುತ್ಕೊಂಡು ಅದೊಂದೇ ತಿಂದು ಇವಾಗ ನಾನು ಆಟ ಆಡೋಕ್ ಹೋಗ್ತೀನಿ ಅಂತ ಹೋಗ್ಬಿಟ್ಲು. ನೋಡಿ, ಇವಳಿಷ್ಟು ಇವನಿಷ್ಟು ಅಷ್ಟೇ ತಿಂದಿರೋದು. ಸೊ ಎಲ್ಲ ವೇಸ್ಟೇ ಮಾಡೋದು ಜಾಸ್ತಿ ಇವರು. ಲಸು ಮಾತ್ರ ಅದು ಬ್ರೆಡ್ ಗೀ ರೋಸ್ಟ್ ಮಾಡಿದ್ನಲ್ಲ, ಅದನ್ನ ಮಾತ್ರ ತಿಂತಾನೆ ಇದ್ದ. ಅವನಂತೂ ಪೂರ್ತಿ ತಿಂತಾನೆ, ಅವನಿಗೆ ಅಷ್ಟೊಂದು ಇಷ್ಟ ಆಗುತ್ತದು. ಅಂದ್ರೆ ಅವ್ನಿಗೆ ಎರಡಿದ್ರು ಒಂದೊಂದು ಟೈಮ್ ತಿಂದ್ಬಿಡ್ತಾನೆ, ಆದ್ರೆ ಒನ್ ಟೈಮ್ ಮಾತ್ರ ತಿನ್ನೋದೇ ಇಲ್ಲ. ಹಾಗೆ ಡ್ಯಾನ್ಸ್ ಮಾಡ್ಕೊಂಡು ತಿಂತಾ ಇದ್ದ. ಹಾಗೆ ಇವತ್ತು ಅಂದ್ರೆ ಗೊಬ್ಬರ ತುಂಬಿಸ್ಕೊಂಡು ಹೋಗಿದ್ವಲ್ಲ ಟ್ರ್ಯಾಕ್ಟರ್, ಆ ಟ್ರ್ಯಾಕ್ಟರ್ಲಿ ವಾಪಸ್ ಬರ್ಬೇಕಾದ್ರೆ ಮೊಟ್ಟೆಗಳನ್ನ ತುಂಬ್ಕೊಂಬಂದ್ರು. ಅಂದ್ರೆ ತೆಂಗಿನಕಾಯಿ ಮೊಟ್ಟೆಗಳನ್ನ. ಅಂದ್ರೆ ನಮ್ಗಂತೂ ತುಂಬಾನೇ ಯೂಸ್ ಆಗುತ್ತೆ, ಹಂಡೆ ಒಲೆಗೆ ಮತ್ತೆ ಚಿಕನ್ ಅಂಗಡಿಗಳಿಗೆ ಅದು ಯೂಸ್ ಆಗುತ್ತೆ ಅಂತ ಇವಾಗ ಒಂದು ಲೋಡಷ್ಟು ತುಂಬಿಸ್ಕೊಂಡ್ ಬಂದಿದ್ದಾರೆ. ಟ್ರ್ಯಾಕ್ಟರ್ ನೋಡಿ ಎಷ್ಟು ಕ್ಲೀನಾಗಿ ಇದು ಮಾಡ್ಕೊಡ್ತಾ ಇದೆ. ಅಂದ್ರೆ 500 ರೂಪಾಯಿನೋ ಕೇಳ್ತಾರೆ ಇಲ್ಲಿಂದ ತುಂಬಿಸ್ಕೊಂಡು ಹೋಗಿ. ಅಂದ್ರೆ ನಿಲ್ಸೋಗಿದ್ರು ಅವರು ಗೊಬ್ಬರನ, ಅಲ್ಲಿ ಇಲ್ಲಿಂದ ತುಂಬ್ಕೊಂಡು ಹೋಗಿ ಅಲ್ಲಿಂದ ಮೊಟ್ಟೆಗಳನ್ನ ತುಂಬ್ಕೊಂಡು ಇವಾಗ ಮನೆ ಹತ್ರನೇ ಜೋಡಿಸ್ಕೊಂತಾ ಇದೀವಿ. ಅಂದ್ರೆ ಸ್ವಲ್ಪ ದೂರ ಆದ್ರೆ ಅವರು ಇವರು ಜಾಸ್ತಿ ಎತ್ಕೊಂಡು ಹೋಗ್ಬಿಡ್ತಾರೆ, ಹಾಗಂತ ಮನೆ ಹತ್ರನೇ ಇದ್ರೆ ನೋಡ್ಬೋದು ಅಂದ್ಬಿಟ್ಟು ಇಲ್ಲಿ ಮನೆ ಹತ್ರನೇ ಇದು ಮಾಡ್ತಾ ಇದೀವಿ. ಹಾಗೆ ಇವತ್ತು ರಾಗಿ ಕ್ಲೀನಿಂಗ್ ಇತ್ತಲ್ಲ, ಹಾಗಾಗಿ ದೊಡ್ಡ ಜರಡಿ ಬೇರೆಯವ್ರದ್ದು ಇಸ್ಕೊಂಡ್ ಬಂದಿದ್ವು. ನಮ್ದಿತ್ತು, ಅದು ಮುರಿದೋಗ್ಬಿಟ್ಟಿತ್ತು ಒಂದ್ ಸೈಡು. ಇನ್ನೇನು ಅದು ರಾಗಿಲಿರುವ ಕಸ ಅದೇ ಕಡ್ಡಿ ಎಲ್ಲ ಬೀಳುತ್ತೆ, ಅದು ಬೇಡ ಅಂದ್ಬಿಟ್ಟು ಬೇರೆಯವ್ರದ್ದೇ ಇಸ್ಕೊಂಡ್ ಬಂದಿದ್ವು. ಇವಾಗ ನಾನು ನಮ್ಮ ಮನೆಯವರೆಲ್ಲ ಮಾತಾಡ್ಕೊಂಡು ಮಾತಾಡ್ಕೊಂಡು ಕ್ಲೀನ್ ಮಾಡ್ತಾ ಇದ್ವು. ಇದು ಧೂಳು ಬರುತ್ತಲ್ಲ, ಮುಖಕ್ಕೆ ಹೊಡೆಯುತ್ತೆ ಧೂಳು. ಅದಂತೂ ಅದರಿಂದನೇ ನಂಗೆ ಇವತ್ತು ನೆಗಡಿನೇ ಆಗೋಯ್ತು. ನೋಡ್ಬೋದು, ಅದು ಜರಡಿಲಿ ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಅಂದ್ರೆ ತುಂಬಾನೇ ಕ್ಲೀನ್ ಆಗುತ್ತೆ. ಅಂದ್ರೆ ಅಷ್ಟೇ ಟೈಮ್ ಹಿಡಿಯುತ್ತೆ. ನಾವೊಂದು 4 ಗಂಟೆಗೆ ಸ್ಟಾರ್ಟ್ ಮಾಡಿದ್ದು, ಸಾಯಂಕಾಲ 6 ಗಂಟೆ ತನಕ ಇದೇ ಕೆಲಸ ಆಗೋಯ್ತು. ಅಂದ್ರೆ ಸ್ವಲ್ಪ ನೆಗಡಿ ಜಾಸ್ತಿ ಅಲ್ವಾ, ನಂಗೆ ಡಸ್ಟ್ ಅಲರ್ಜಿ ತರ ಬೇಗನೆ ಆಗ್ಬಿಡುತ್ತೆ. ಹಾಗೆ ಇಬ್ರು ಮಾತಾಡ್ಕೊಂಡು ಮಾತಾಡ್ಕೊಂಡು ಕ್ಲೀನ್ ಮಾಡ್ತಾನೆ ಇದ್ವು. ಅಷ್ಟೇ ಸೋನಿ ಬಂದು ಅವಳು ಹಾಕೋದು ಅದೆಲ್ಲ ಮಾಡ್ತಿದ್ರು. ನಾವು ಅಂದ್ರೆ ನೀನ್ ಡಿಸ್ಟರ್ಬ್ ಮಾಡ್ಬೇಡ ಹೋಗಮ್ಮ, ಇವಾಗೇ ಆಗ್ತಿಲ್ಲ ಅಂದ್ರೆ ನಿಂತ್ಕೊಂಡೆ ಮಾಡ್ಬೇಕಲ್ಲ, ಅಷ್ಟೊತ್ತು ಬೆನ್ನೆಲ್ಲ ನೋವು ಬಂದ್ಬಿಡುತ್ತೆ ಕೈಗೆಲ್ಲ. ಅಂದ್ರೆ ಎರಡು ಕಡೆ ಈ ತರ ಇದ್ ಮಾಡ್ತಾನೆ ಇರ್ಬೇಕು ಜರಡಿನ. ಹಾಗಾಗಿ ಸ್ವಲ್ಪ ಲೇಟೇ ಆಗೋಯ್ತು. ನೋಡಿ, ಈ ಥರ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಅದ್ರಲ್ಲಿ ಇತ್ತಲ್ಲ ಕಸ ಕಡ್ಡಿ ಎಲ್ಲ ಅದರಲ್ಲೇ ಉಳ್ಕೊಳ್ಳುತ್ತೆ, ರಾಗಿ ಮಾತ್ರ ಕೆಳಗಡೆ ಇದಾಗುತ್ತೆ. ನೋಡಿ, ಇಷ್ಟು ಇದಿರುತ್ತೆ ಅದನ್ನ ಜರಡಿ ಅಂದ್ರೆ ಪ್ರತಿ ಸತಿ ಜರಡಿ ಇಡ್ತೀವಲ್ಲ, ಅವಾಗ ತೆಗೆದ್ಬಿಟ್ಟು ಹೊಸ ರಾಗಿನ ಹಾಕೊಂಡು ಈ ತರ ಕ್ಲೀನ್ ಮಾಡ್ಕೋಬೇಕು. ಹಾಗೆ ಸಾಯಂಕಾಲ ಊಟಕ್ಕೆ ಕಡಲೆ ಹುಳಿ ಸಾಂಬಾರ್ ಅಂತಾರೆ ನಮ್ಮ ಕಡೆ. ಅಂದ್ರೆ ಮಾಮೂಲಿನೇ ಇದಕ್ಕೆ ಕಡಲೆ ಹುಳಿಗೆ ಮಾಮೂಲಿ ಟೊಮೊಟೊ, ಈರುಳ್ಳಿ ಮತ್ತೆ ಬೆಳ್ಳುಳ್ಳಿ, ತೆಂಗಿನಕಾಯಿ ಸ್ವಲ್ಪ ಅಂದ್ರೆ ಹುಣಸೆಹಣ್ಣು ಹಾಕಿ ರುಬ್ಕೊಂಡಿದ್ದೀನಿ. ಇವಾಗ ಕಡಲೆನೂ ಹುರ್ಕೊಂಡಿದ್ದೀನಿ ನೋಡಿ. ಅಂದ್ರೆ ಸ್ವಲ್ಪನೇ ಅಲ್ವಾ, ರಾತ್ರಿ ಒಂದು ಟೈಮ್ಗೂ ಅಂದ್ಬಿಟ್ಟು ಇವಾಗ ಚಿಕ್ಕ ಬಾಣಲಿಲೇ ಮಾಡ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಬೆಂದಿದೆ. ಅದಕ್ಕೆ ಕಡಲೆ ಕಾಳನ್ನ ತೊಳ್ಕೊಂಡ್ಬಿಟ್ಟು ಇವಾಗ ಹಾಕೊತಾ ಇದ್ದೀನಿ. ಇವಾಗೆಲ್ಲ ಊಟ.